ನಾವು ನೆಮ್ಮದಿ ಜೀವನ ನಡೆಸಬೇಕು ಅಂತಂದರೆ ಶ್ರೀಮಂತರೇ ಆಗಬೇಕಾಗಿಲ್ಲ, ನಾವು ಬಡವರಾಗಿದ್ದರೂ ಕೂಡ ನೆಮ್ಮದಿಯಾದಂಥ ಜೀವನವನ್ನು ನಡೆಸಬಹುದು. ಆದರೆ ನಾವು ಶ್ರೀಮಂತರನ್ನು ನೋಡಿ ನಾವು ಅವರಿಗೆ ಹೋಲಿಕೆ ಮಾಡ್ಕೊಳಕ್ಕೆ ಹೋಗಬಾರ್ದು, ಆವಾಗ ನಮ್ಮ ನೆಮ್ಮದಿ ಅನ್ನೋದು ಹಾಳಾಗೋಗುತ್ತೆ. ಒಂದು ಸಲ ಹಳೆ ವಿದ್ಯಾರ್ಥಿಗಳು ಒಬ್ಬ ಶಿಕ್ಷಕರನ್ನು ನೋಡೋಕೆ ಹೋಗ್ತಾರೆ. ಹೋದಾಗ ಚ ಎಲ್ಲ ವಿಚಾರಿಸ್ತಾರೆ, ಅವರು ಕೂಡ ಹೇಗಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಇವ್ರೇನು ಮಾಡ್ತಾರೆ, ಕೆಲವರು ಅಯ್ಯೋ ನಾನು ಅಷ್ಟೊಂದು ದುಡಿತೀನಿ, ಆದರೆ ದುಡ್ಡು ಸಾಕಾಗೋದಿಲ್ಲ, ನಾನು ಡಾಕ್ಟ್ರ್ ಆಗಿದ್ದೀನಿ, ದುಡ್ಡು ಸಾಕಾಗೋದಿಲ್ಲ, ಎಲ್ಲ ಕಷ್ಟಗಳನ್ನು ಹೇಳ್ಕೊತಾ ಇದ್ರು. ಸರಿ, ಇವ್ರೇನು ಮಾಡಿದರು, ಒಂದು ಟೀಚರ್ ಏನು ಮಾಡಿದ್ರು, ಒಳಗಡೆ ಹೋಗ್ಬಿಟ್ಟು ಒಂದಷ್ಟು ಕಾಫಿಯನ್ನು ಮಾಡ್ಕೊಂಬಿಟ್ಟು ಆ ಕಾಫಿಯನ್ನು ಎಲ್ಲ ಗ್ಲಾಸ್ಗಳಿಗೆ ಹಾಕೊಂಬಂದು ತೊಗೊಂಬಂದು ಒಂದು ತಟ್ಟೆನಲ್ಲಿಟ್ಟರು. ವಿಚಿತ್ರ ಏನಪ್ಪ ಅಂದರೆ ಆ ತಟ್ಟೆನಲ್ಲಿ ಬೆಳ್ಳಿ ಗ್ಲಾಸ್ ಇದ್ದು, ಮತ್ತು ಗಾಜಿನ ಕಪ್ಗಳಿದ್ದು, ಮತ್ತು ಮಣ್ಣಿನ ಕಪ್ಪಿದ್ದು, ಪೇಪರ್ ಕಪ್ಗಳಿದ್ದು ಎಲ್ಲ ಇದ್ದು. ಸರಿ, ಅವರೇ ಮಾಡಿದ್ರು, ಎಲ್ಲರೂ ಕೂಡ ಫಸ್ಟು ಬೆಳ್ಳಿ ಕಪ್ಗಳನ್ನು ತೊಗೊಂಡು ಕುಡಿಯೋದಕ್ಕೆ ಹೋದರು. ಕೊನೆಗೆ ಕೆಲವರಿಗೆ ಮಣ್ಣಿನ ಕಪ್ಗಳು ಸಿಕ್ಕಿದ್ವು. ಇದೇ ರೀತಿ ಇದ್ದಾಗ ಏನಾಯಿತು, ಕೇಳಿದ್ರು ಸರ್ ಟೀಚರ್ನ, ಯಾಕೆ ಸರ್ ಈ ಥರ ಮಾಡಿದಿರಲ್ಲ ಅಂತಂದಾಗ, ನೀವೇನು ಕಪ್ಗಳು ತಗೊಂಡ್ರಪ್ಪ ಫಸ್ಟು ಅಂತಂದಾಗ ಬೆಳ್ಳಿ ಕಪ್ಗಳು ತೊಗೊಂಡ್ವಿ ಅಂತಂದರು. ಅಂದರೆ ನೀವು ಆರಿಸ್ಕೊಂಡಿರ್ತಕ್ಕಂಥದ್ದು ಒಳ್ಳೊಳ್ಳೆ ಜಾಬ್ಗಳನ್ನ ಆರಿಸ್ಕೊಂಡಿದ್ದೀರಾ ಅಂತ ಹೇಳಿದಾಗ, ಹೌದು ಅಂತಂದಾಗ, ಸರಿ ಅದರಲ್ಲಿರೋ ಕಾಫಿಗೂ ಈ ಈ ಮಣ್ಣಿನ ಕಪ್ಪಲ್ಲಿರೋಂಥ ಕಾಫಿಗೂ ಪೇಪರ್ ಕಪ್ಪಿನಲ್ಲಿರತಕ್ಕಂಥ ಕಾಫಿಗೂ ಏನು ಡಿಫ್ರೆನ್ಸ್ ಅಂತ ಕೇಳಿದಾಗ, ಕಾ ಎಲ್ಲ ಕಪ್ಗಳಲ್ಲಿರತಕ್ಕಂಥದ್ದು ಕಾಫಿ ಒಂದೇ, ಎಲ್ಲ ಟೇಸ್ಟು ಕೂಡ ಒಂದೇ ಆಗಿದೆ ಅಂತ ಹೇಳ್ತಾರೆ. ಹಾಗೆ ಜಿ ಅವರು ಹೇಳಿದರು, ಜೀವನ ಅನ್ನೋದು ಕಾಫಿ ಇದ್ದ ಹಾಗೆ, ಆದರೆ ನಾವು ಮಾಡತಕ್ಕಂಥ ಕೆಲಸಗಳು, ನಾವು ಇರತಕ್ಕಂಥ ರೀತಿ ಮಾತ್ರ ಕಪ್ಗಳಿದ್ದ ಹಾಗೆ. ಅದಕ್ಕೋಸ್ಕರ ನಮಗೆ ಬೇಕಾಗಿರೋದೇನು ಕಾಫಿ ಅಂದರೆ ಜೀವನ ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ನಾವು ಕೂಡ ಜೀವನವನ್ನು ಕಾಫಿಯ ರೀತಿಯಲ್ಲಿ ನೋಡಬೇಕೇ ಹೊರತು ಕಪ್ಪುಗಳ ರೀತಿಯಲ್ಲಿ ನೋಡೋದಕ್ಕೆ ಹೋಗಬಾರ್ದು.